ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಕಿಚನ್ಗೆ ಸ್ವಾಗತ. ಫಸ್ಟ್ನೇದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ರೆಸಿಪಿ ಜುನ್ನು ಹಾಲಿನಲ್ಲಿ ರೆಸಿಪಿ ಮಾಡೋಣ ಬನ್ನಿ ಫ್ರೆಂಡ್ಸ್. ಯಾವ ರೀತಿಯಾಗಿ ನಿಮಗೆ ತೋರಿಸ್ಕೊಡ್ತೀನಿ. ನಾನು ಒಂದು ಲೀಟರು ಜುನ್ನು ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಬೆಲ್ಲನೂ ತೊಗೊಂಡಿದ್ದೀನಿ, ಕಡಲೆ ಪಪ್ಪು ಒಂದು ನೂರು ಗ್ರಾಮು, ಏಲಕ್ಕಿ ಆರರಿಂದ ಏಳವರೆಗೂ, ಕಡಲೆ ಬೀಜ, ಅವಲಕ್ಕಿ, ರವೆ, ಕೊಬ್ಬರಿ ತೊಗೊಂಡಿದ್ದೀನಿ. ಎಲ್ಲ ಹುರಿದಿಟ್ಕೊಂಡಿದ್ದೀನಿ, ಕಡಲೆ ಬೀಜ ಎಲ್ಲ. ಇವಾಗ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟಿದ್ದೀನಿ ನೋಡಿ. ಒಂದು ಐದರಿಂದ ಆರವರೆಗೂ ಉಕ್ಕು ಬರುತ್ತೆ. ಇವಾಗ ಬೆಲ್ಲ ಹಾಕ್ಕೊಳ್ಳೋಣ. ಇದು ನಾಲ್ಕು ದಿನದ ಹಾಲು, ಹಾಗಾಗಿ ಒಡೆದಿಲ್ಲ ನೋಡಿ. ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಒಂದು ಒಂದು ಹತ್ತು ನಿಮಿಷ ಆದರೂ ಬಿಡಬೇಕು. ಇವಾಗ ರವೆ ಹಾಕ್ಕೊಳ್ಳೋಣ. ರವೆ ಹಾಕಿ ಹಾಕಿದ್ಮೇಲೆ ಮಿಕ್ಸ್ ಮಾಡ್ತಾನೆ ಇರಬೇಕು. ರವೆ ಹುರಿದಿಟ್ಕೋಬೇಕು. ಇವಾಗ ಅವಲಕ್ಕಿ ತೊಳೆದು ಇಟ್ಕೊಂಡಿದ್ದೇನೆ ಒಂದು ಮೂರು ಸತಿ, ಅದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಂತರ ಕೊಬ್ಬರಿ ಹಾಕೋಣ. ನಾನು ಅರ್ಧ ಹೋಲ್ ತೊಗೊಂಡಿದ್ದೀನಿ ಒಂದು ಲೀಟರ್ಗೆ. ಏಲಕ್ಕಿ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ಳೋಣ. ಕಡಲೆ ಬೀಜ ಹಾಕ್ಕೊಳ್ಳೋಣ. ನಂತರ ಕಡಲೆ ಪಪ್ಪು ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರೋಣ. ಮಿಕ್ಸ್ ಮಾಡಾದಮೇಲೆ ಈ ಅದಕ್ಕೆ ಮಾಡ್ಕೊಳ್ಳೋಣ. ತಣ್ಣಗಾದ್ಮೇಲೆ ಈ ರೀತಿಯಾಗಿ ಗಟ್ಟಿ ಬರ್ತದೆ. ಇನ್ನು ತಣ್ಣಗೆ ಆರಬೇಕು. ಇನ್ನು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಬರುತ್ತೆ. ತುಂಬ ಟೇಸ್ಟಿಯಾಗಿ ಇರುತ್ತೆ. ತುಂಬ ರುಚಿಯಾದ ಜುನ್ನು ಹಾಲಲ್ಲಿ ರೆಸಿಪಿ. Okay friends.